ಮನೆಯಲ್ಲಿ ವಯಸ್ಸಾದ ವ್ಯಕ್ತಿಗಳಿದ್ದರಿಂದ ಹದಿನೈದು ಲಕ್ಷ ಕೊಟ್ಟು ಲಿಫ್ಟ್ ಹಾಕಿಸಿಕೊಂಡರು ಕೆಲಸಕ್ಕೆ ಬಾರದ ಲಿಫ್ಟ್. ಕುಟುಂಬದಲ್ಲಿ ಎರಡು ಬಾರಿ ಈ ಲಿಫ್ಟಿನಲ್ಲಿ ಸಿಲುಕಿಕೊಂಡು ಉಸಿರುಕಟ್ಟು ಜೀವ ಉಳಿಸಿಕೊಂಡ ಉದ್ಯಮಿ ಕುಟುಂಬ. ಈ ನಿಬೌ ಲಿಫ್ಟಿನ ಮಾಲೀಕರಾಗಲಿ ಅಥವಾ ಕಂಪನಿ ಮ್ಯಾನೇಜರ್ಗಳಾಗಲಿ ಇದರ ಬಗ್ಗೆ ಏನಾದರೂ ವಿಷಯ ತಿಳಿಸಿದರೆ ಅಥವಾ ಕಂಪ್ಲೇಂಟ್ ಮಾಡಿದರೆ, ಇವತ್ತು ಮಾಡಿದರೆ ಇನ್ನು ಹತ್ತು ದಿನಗಳ ಬಿಟ್ಟು ಬಂದು ಅದನ್ನು ಸರಿಪಡಿಸುತ್ತಾರೆ. ಆದರೆ ಯಾವುದೇ ಒಂದು ಉತ್ತಮ ಸರ್ವಿಸು ಕೊಡದೆ ಈ ಲಿಫ್ಟಿಗೆ ಹದಿನೈದು ಲಕ್ಷ ತೆಗೆದುಕೊಂಡು ಕುಟುಂಬವನ್ನು ಪೇಚಿಗೆ ಸಿಲುಕಿಸಿದ್ದಾರೆ. ಈ ನಿಬೌ ಕಂಪನಿಯ ಮಾಲೀಕರಿಗೆ ಮೇಲ್ ಮಾಡಿದರೂ ಕೂಡ ಯಾವುದೇ ಒಂದು ರೆಸ್ಪಾನ್ಸ್ ಮಾಡುತ್ತಿಲ್ಲ. ಈ ರೀತಿಯಾದರೆ ಬೇರೆ ಕುಟುಂಬದವರು ಹಾಕಿಸಿಕೊಂಡಿರುವ ನಿಬೌ ಕುಟುಂಬದ ಲಿಫ್ಟ್ ಹೇಗೆ ನಿರ್ವಹಿಸುತ್ತದೆ ಎಂದು ಇನ್ನೂ ಅನುಮಾನ ಮೂಡುತ್ತಿದೆ. ಈ ಲಿಫ್ಟಿನಲ್ಲಿ ಯಾವುದೇ ಒಂದು ಸರಿಯಾದ ಸವಲತ್ತುಗಳಿಲ್ಲದೆ ಉದ್ಯಮಿ ಕುಟುಂಬ ತುಂಬ ಪೇಚಿಗೆ ಸಿಲುಕಿಕೊಂಡು ಪ್ರಾಣ ಉಳಿಸಿಕೊಂಡು ಸಮಯ ಪ್ರಜ್ಞೆಯಿಂದ ಅವರು ಹೊರಗಡೆ ಬಂದು ಗ್ಲಾಸು ಒಡೆದು ಲಾಕ್ ತೆಗೆದು ಒಳಗಡೆ ಹೋಗಿ ತಮ್ಮ ಕುಟುಂಬದ ಪ್ರಾಣವನ್ನು ಉಳಿಸಿದ ಉದ್ಯಮಿ ಕರಿಗೌಡ.
ಇರ್ತಾರಲ್ಲ, ಕೇಸ್ ಹಾಕ್ಬೋದು.
ಯಾಕೆ ಮಾಡ್ಬೋದು?
ಇವ್ರು ಬಂದಾಗ
ಇಬ್ರು ಹೋಗಲ್ಲ.
ಐದು ಕೆ ಜಿ ಅಂತ
ಹಂಗೆ ಹಿಂಗೆ ಹಿಂಗೆ ನಿಂತ್ಕೊಂಡು ಒಬ್ಬರೇ ಸರ್.
ಅಲ್ಲ ಅಲ್ಲ ಒಬ್ಬರೇ ಏನಿದ್ರು ಎಮರ್ಜೆನ್ಸಿಗೆ ಹೋದ್ರು ಬೇಗ ಹೋಗ್ಬೇಕು.
ಸರ್. ಈಗ
ಕೆಲವ್ರಿಗೆ ಮಂಡಿ ನೋವು ಇರುತ್ತೆ ಅಂದ್ಬಿಟ್ಟು ಇವಾಗ ಇವಾಗಿನ ಅಡ್ವಾಂಟೇಜ್ ತಗೊಂಡು ಮಾಡ್ತಾರೆ.
ಮೂರು ಜನ ನಾಲ್ಕು ಜನ ಹೋಗುವಂಥ ಲಿಫ್ಟ್ ಬೇಕಲ್ಲ ಸರ್, ಅದು ಕಮರ್ಷಿಯಲ್ ಬೇಕು, ನಮ್ಮ ರೆಸಿಡೆನ್ಸ್ ಅಲ್ಲ.
ಹ್ಞೂ ಹ್ಞೂ.
ಇಬ್ಬರು ಹೋದರೆ ಒಂದು ಉದ್ಯಮಿ ಮಾತಾಡ್ತಾ ಇರೋದು. ನಾನು ನಮ್ಮ ಮನೆಯಲ್ಲಿ ಒಂದು ನಿಬೋ ಕಂಪ್ನಿ ಲಿಫ್ಟ್ ಹಾಕ್ಸಿದ್ದೀನಿ. Nibav company N I B A B I B A V Nibav company lift ಹಾಕ್ಸಿದ್ದೀನಿ.
ಹಾಂ ರೀ.
ಆ ಲಿಫ್ಟು ನನಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಇಪ್ಪತ್ತೆಂಟನೇ ತಾರೀಕಲ್ಲಿ ತಗೊಂಡು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನನಗೆ ಓಪನಿಂಗ್ ಇನ್ಸ್ಟಾಲ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ಅದು ಟಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇವತ್ತಿನವರೆಗೂ ನನಗೆ ಪ್ರಾಬ್ಲಮ್ ಕೊಡ್ತಾನೇ ಇದೆ. ಇವರು ಸರ್ವೀಸ್ ಕೊಡಲ್ಲ. ಸರ್ವೀಸ್ಗೆ ಫೋನ್ ಮಾಡಿದ್ರೆ ಒಂದು ಇವತ್ತು ಫೋನ್ ಮಾಡಿ ಇನ್ನು ಹತ್ತು ದಿನ ಬಿಟ್ಕೊ ಬರ್ತಾರೆ. ಅದಕ್ಕೆ ನಾನು ಅವ್ರನ್ನ ಅಡ್ವಾನ್ಸ್ ಫೋನ್ ಮಾಡಿ ನಾವು ಸರ್ವಿಸ್ ಕಂಪ್ಲೇಂಟ್ ಮಾಡಿದ್ರೆ ಬರೋದು ಹತ್ತು ದಿನ ಆಗುತ್ತೆ. ಅದು ನಾನು ಈ ಥರ ಕೆಲಸ ತೊಂದರೆ ಕೊಡ್ತಾ ಇದ್ದಾರಲ್ಲ ಅಂತವ್ರಿಗೆ ನಾನು ಟೂ ತೌಸಂಡ್ ಟ್ವೆಂಟಿ ಫೋರ್ ಒಂಬತ್ತನೇ ತಿಂಗಳಲ್ಲಿ ಅವ್ರಿಗೊಂದು ಲೀಗಲ್ ನೋಟಿಸು ಸಹ ಕೊಟ್ಟಿದ್ದೆ. ಅದಕ್ಕೆ ಅವ್ರು ಇನ್ಮೇಲೆ ಆ ಥರ ಮಾಡಲ್ಲ, ಬಂದು ಸರ್ವಿಸ್ ಕೊಡ್ತೀವಿ ಅಂತ ಹೇಳಿದ್ರು. ಅದಾದ ತದನಂತರ ಸ್ವಲ್ಪ ಯೂಸ್ ಮಾಡ್ತಾ ಮಾಡ್ತಾ ಈಗ ಮತ್ತೆ ಈಗ ಒಂದು ಮೂರು ತಿಂಗಳಿಂದ ಈಚೆಗೆ ಅದು ಆಟೋ ಸ್ಟಾಪ್ ಆಗಬೇಕು, ಕರೆಂಟ್ ಹೋದಾಗಲೇ ಆಗಲಿ ಅಥವಾ ಸ್ಟಾಪ್ ಆದಾಗಲಿ ಅದು ಡೋರ್ ಓಪನ್ ಆಗಿ ಯಾವುದು ಹತ್ರದಲ್ಲಿ ಡೋರ್ ಇರ್ತದೆ, ಫ್ಲೋರ್ ಇರ್ತದೆ, ಆ ಫ್ಲೋರಲ್ಲಿ ಓಪನ್ ಆಗಬೇಕು ಅಂತ ಇದೆ. ಅದು ಓಪನ್ ಆಗ್ತಾ ಇಲ್ಲ. ಈ ಒಂದು ತ್ರೀ ಮಂತ್ಸಲ್ಲಿ ನಮ್ಮ ಮಗ ಒಬ್ಬರು ಹೋಗಿ ಸಿಗಾಕೊಬಿಟ್ಟು ಓಪನ್ ಆಗದೇ ಕಂಪ್ನಿಯವ್ರಿಗೆ ಫೋನ್ ಮಾಡಿದಾಗ ಅವರು ವಿಡಿಯೋ ಕಾಲ್ ಮಾಡಿ ನೀವು ಆಚೆ ಕಡೆಯಿಂದ ಕೀ ಹಾಕ್ಬಿಟ್ಟು ಓಪನ್ ಮಾಡಿ ಅಂತ ಓಪನ್ ಮಾಡಿಸಿದ್ರು. ಈಗ ಅದು ಅದಾದಮೇಲೆ ಏನಾಗಲ್ಲ, ಸರಿ ಹೋಗುತ್ತೆ ಅಂತ ಹೇಳಿದರು. ಈಗ ಸರಿ ಹೋಗುತ್ತೆ ಅಂತ ಹೇಳಿದ್ಮೇಲೆ ಈಗ ಮತ್ತೆ ಮೊನ್ನೆ ಈ ಶನಿವಾರ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳು ಮೊನ್ನೆ ಈಗ ನಾಲ್ಕು ದಿನ ಹಿಂಭಾಗದಲ್ಲಿ ನನ್ನ ವೈಫ್ ಹೋಗಿ ಸಿಗಾಕೊಂಡು ಸಾಯಂಕಾಲ ಯಾರು ಇಲ್ದಿರೋ ಟೈಮಲ್ಲಿ ಒಬ್ಬರೇ ಹೋಗಿದ್ದಾರೆ. ಮುಂದ್ಗಡೆ ಫ್ರಂಟ್ ಬಾಗಿಲಲ್ಲಿ ಟವರ್ ಬೋಲ್ಟ್ ಹಾಕ್ಬಿಟ್ಟಿದ್ದಾರೆ ಒಳಗಡೆಯಿಂದ. ಅಲ್ಲೋಗಿ ಸಿಗಾಕೊಂಡು ಅವ್ರು ಒಳಗಡೆ ಹೋಗ್ಬೇಕಾದ್ರೆ ಮೊಬೈಲ್ ಇಟ್ಕೊಂಡು ಹೋಗಿದ್ರು. ಅಲ್ಲಿ ಲಾ ಮಧ್ಯದಲ್ಲಿ ಸ್ಟಕ್ ಆಗಿ ಫಸ್ಟ್ ಫ್ಲೋರ್ ಸ್ಟವ್ ಅಲ್ಲಿ ಕ್ಲೋಸ್ ನಿಂತ್ಕೊಬಿಟ್ಟು ಓಪನ್ ಆಗದೇ ಫೋನ್ ಮಾಡಿದರು. ಮೊಬೈಲ್ ಇರಲಾಗಿ ಅವ್ರು ಫೋನ್ ಮಾಡಲಿ, ನಾನೆಲ್ಲ ಆಚೆ ಕಡೆ ಸ್ವಲ್ಪ ಕೆಲಸದ ಮೇಲೆ ಹೋಗಿದ್ದೆ. ನಾನು ಬರೋದು ಮನೆಗೆ ಅರ್ಧ ಗಂಟೆ ಆಯಿತು. ಒಳಗಡೆ ಹೋಗ್ಲಿಕ್ಕೆ ಅಂದರೆ ಟವರ್ ಬೋಲ್ಟ್ ಹಾಕಿದ್ದಾರೆ, ಅವರು ಲಿಫ್ಟ್ ಒಳಗಡೆ ಇದ್ದಾರೆ, ತೆಗಿಯೋದು ಹೇಗೆ ಅಂತ ನನಗೂ ಇದಾಗಿ ಮನೆ ಮುಂದ್ಗಡೆ ಬಾಗಿಲು ಪಕ್ಕದಲ್ಲಿ ಒಂದು ಕಿಟಕಿ ಇತ್ತು. ಕಿಟಕಿನ ವಿಂಡೋದಲ್ಲಿ ಗ್ಲಾಸ್ ಹೊಡೆದು ಓಪನ್ ಮಾಡಿ ಟವರ್ ಬೋಲ್ಟ್ ತೆಗೆದು ಟವರ್ ಬೋಲ್ಟ್ ತಗೊಂಡೋಗಿ ಆಮೇಲೆ ಲಿಫ್ಟನ್ನು ಆಚೆ ಕಡೆಯಿಂದ ಕೀ ತೆಗೆದು ಓಪನ್ ಮಾಡಿದ್ವಿ ನಾವು. ಅವಾಗ ಆಚೆ ಕಡೆ ಬರೋದಕ್ಕೆ ಅವರು ಸುಸ್ತಾಗ್ಬಿಟ್ಟಿದ್ರು. ನೇನು ಆಲ್ರೆಡಿ ಮೂರ್ಛೆ ಹೋಗ್ತಾಯಿದ್ರು, ಮೂರ್ಛೆ ಹೋಗಿದ್ರು ಹೋಗ್ತಾಯಿದ್ರು. ಈಗ ಈ ಥರ ಸಮಸ್ಯೆಯಾಗಿ ನಾಳೆ ದಿನ ಏನಾದ್ರು ಪ್ರಾಣಹಾನಿ ಆದರೆ ಯಾರು ಜವಾಬ್ದಾರರು? ಇದು ನಮ್ಮ ಸಮಸ್ಯೆ. ಈಗ ನಾನು ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ನಾನು ಹದಿನೈದು ಲಕ್ಷ ರೂಪಾಯಿಂದು ಕೊಟ್ಟು ನಾನು ತೊಗೊಂಡಿದ್ದೀನಿ ಲಿಫ್ಟು ಬಿಲ್ಲಲ್ಲಿ. ಮತ್ತು ಆ ಕಂಪ್ನಿಯವರು ನಮ್ಮದು ಆ ಥರ ಇದೆ ಸರ್ವಿಸ್ ಕೊಡ್ತೀವಿ ಅಂತಾರೆ. ಮೈಸೂರಲ್ಲಿ ಅವ್ರ ಸರ್ವಿಸ್ ಬ್ರಾಂಚ್ ಇಲ್ಲ, ಏನಿಲ್ಲ. ನಮ್ಗೆ ಗೊತ್ತಾಗ್ದೇ ಪ್ರತಿಯೊಂದಕ್ಕೂ ಹೆಡ್ ಆಫೀಸ್ನಿಂದ ಫೋನ್ ಮಾಡ್ತಾರೆ. ಈಗ ನಮಗೆ ಇವ್ರದ್ದು ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು, ಅವ್ರು ತಮಿಳು ತೆಲುಗು ಹಿಂದಿಲಿ ಮಾತಾಡ್ತಾರೆ, ಇಲ್ಲಿ ಕನ್ನಡದಲ್ಲಿ ಮಾತಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂದ್ಬಿಟ್ಟು ಇಟ್ಬಿಡ್ತಾರೆ. ವಾಪಸ್ ಫೋನು ಮಾಡಲ್ಲ, ಫೋನು ತೆಗಿಯಲ್ಲ. ಮಾಡಿದ್ರೆ ಅದು ನೂರು ಫೋನ್ ಸೇಲ್ಸ್ ಮ್ಯಾನ್ಗೆ ಸೇಲ್ಸ್ ಯಾರು ಸೇಲ್ಸ್ ಮಾಡ್ದ ಅವನು ನಾವು ಫೋನ್ ಮಾಡಿದ್ರೆ ನಮ್ಮದೇನಿಲ್ಲ, ನೀವು ಎಷ್ಟು ನೀವು ಸ ಏನಿದ್ರು ಕಂಪ್ನಿ ಕಾಂಟ್ಯಾಕ್ಟ್ ಮಾಡಿ, ಸರ್ವಿಸ್ ಟೀಮ್ ಕಾಂಟ್ಯಾಕ್ಟ್ ಮಾಡಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನೆಗ್ಲಿಜೆನ್ಸಿ ಉತ್ತರ ಕೊಡ್ತಾ ಇದ್ದೀನಿ.
ಈ ಥರ ಕಂಪ್ನಿ.
ಹಾಗಾಗಿ ಈ ಕಂಪ್ನಿ ಲಿಫ್ಟ್ಗಳನ್ನ ಯಾರೂ ಉಪಯೋಗಿಸ್ಬಾರ್ದು ಅಂತ ನನ್ನ ವೈಯಕ್ತಿಕ ಕೋರಿಕೆಯಾಗಿ ಹೇಳ್ತಾ ಇದ್ದೀನಿ ನಾನು. ನನ್ನ ನನ್ನ ಫ್ರೆಂಡ್ಸ್ಗಳಿರ್ಬೋದು, ನಾನು ಈ ಕಂಪ್ನಿ ನಂಬ್ಕೊಂಡು ನನ್ನ ಮನೆ ನೋಡ್ಕೊಂಡು ನನ್ನ ಫ್ರೆಂಡ್ಸ್ ಒಂದು ಇಬ್ಬರು ಮೂರು ಜನ ಹಾಕ್ಸ್ಬಿಟ್ಟಿದ್ದಾರೆ. ಅವ್ರಿಗೆ ಯಾವ ಥರ ಉತ್ತರ ಕೊಡಬೇಕು ಅಂತ ನನಗೆ ಕನ್ಫ್ಯೂಸ್ ಆಗ್ತಾದೆ ಈಗ. ಅವರೆಲ್ಲ ನನ್ನ ಅಪ್ರೋಚ್ ಮಾಡ್ತಾಯಿದ್ದಾರೆ. ಇದನ್ನು ಏನಾದರೂ ಮಾಡಿ ಇವ್ರನ್ನ ನಾನು ಇವ್ರ ಮೇಲೆ ನಾನು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಈಗ ಇವ್ರ ಮೇಲೆ ನಾನು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಇವ್ರ ಮೇಲೆ ಇದು ಮಾಡಿಸ್ತಾ ಇದ್ದೀನಿ. ನನಗೆ ಕೇಸ್ ಹಾಕಿ ನಾನು ಇವ್ರ ಮೇಲೆ ತನಿಖೆ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಇದನ್ನು ಯಾರೂ ತಗೋಬಾರ್ದು ಅಂತ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ.